ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. CISF ಸೈಕ್ಲೋಥಾನ್ ಜಾಥಾಕ್ಕೆ ಉತ್ತರ ಕನ್ನಡದಲ್ಲಿ ಭವ್ಯ ಸ್ವಾಗತ. ಹೊನ್ನಾವರ ಇಕೋ ಬೀಚಿಗೆ ಆಗಮಿಸಿದ 24 ಜನ CISF ಯೋಧರನ್ನು ಆತ್ಮೀಯವಾಗಿ ಬರಮಾಡಿಕೊಂಡ ಸಚಿವರ ಪುತ್ರಿ Beena Vaidya. Central Industrial Security Force ವತಿಯಿಂದ ಸುರಕ್ಷಿತ ತಟ ಸಮೃದ್ಧ ಭಾರತ ಧ್ಯೇಯ ವಾಕ್ಯದೊಂದಿಗೆ ಗುಜರಾತಿನಿಂದ ಕನ್ಯಾಕುಮಾರಿವರೆಗೆ ಸಾಗುತ್ತಿರುವ ಸಮುದ್ರ ತೀರ ಸೈಕ್ಲೋಥಾನ್ ಜಾಥಾ ಇಂದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಭವ್ಯ ಸ್ವಾಗತವನ್ನು ಪಡೆಯಿತು. ಈ ಜಾಥಾವನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಮಾಂಕಾಳು ವೈದ್ಯರ ನೇತೃತ್ವದಲ್ಲಿ ಗೌರವಪೂರ್ವಕವಾಗಿ ಸ್ವಾಗತಿಸಲಾಯಿತು. ಸಂಜೆ 4 ಗಂಟೆಗೆ ಹೊನ್ನಾವರದ ಇಕೋ ಬೀಚ್ಗೆ ಆಗಮಿಸಿದ ಈ ಸೈಕ್ಲೋಥಾನ್ ಜಾಥಾದಲ್ಲಿನ 24 ಜನ CISF ಯೋಧರು ಭಾಗವಹಿಸಿದ್ದರು. ಜಾಥಾವನ್ನು ಪ್ರೋತ್ಸಾಹಿಸಲು ಸಚಿವರು ವಿಶೇಷ ಸೂಚನೆಯನ್ನು ನೀಡಿದ ಹಿನ್ನೆಲೆಯಲ್ಲಿ ಅವರ ಪುತ್ರಿ ಹಾಗೂ ಅರ್ಬನ್ ಬ್ಯಾಂಕ್ ನಿರ್ದೇಶಕಿಯೂ ಆದ ಬೀನಾ ವೈದ್ಯ ಅವರು CISF ಯೋಧರಿಗೆ ಆತ್ಮೀಯವಾಗಿ ಸ್ವಾಗತವನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಸಚಿವರ ಪುತ್ರಿ ಬೀನಾ ವೈದ್ಯ ಅವರು, ಇಂತಹ ರಾಷ್ಟ್ರಭಕ್ತಿಯ ಕಾರ್ಯಕ್ರಮವನ್ನು ಹೊನ್ನಾವರದಲ್ಲಿ ಆತ್ಮೀಯವಾಗಿ ಬರಮಾಡಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಪಾಲಿಗೆ ಹೆಮ್ಮೆಯಾಗಿದೆ. CISF ಯೋಧರು ದೇಶದ ಸುರಕ್ಷತೆಗಾಗಿ ಸಲ್ಲಿಸುತ್ತಿರುವ ಸೇವೆ ಅಮೂಲ್ಯ ಎಂದು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮೂರಿಗೆ CISF ಅವ್ರು ಬಂದಿದ್ದು ಬಹಳನೇ ಖುಷಿಯಾಗಿದೆ. ಯಾಕಂದ್ರೆ ಅವ್ರು ನಮ್ಮನ್ನ ಕಾಪಾಡ್ತಾರೆ, ನಮ್ಮನ್ನ ರಕ್ಷಣೆ ಮಾಡ್ತಾರೆ, ನಮ್ಮ ಸೇವೆಯಲ್ಲಿ ಸದಾ ಇರ್ತಾರೆ. ಸೊ ನಮ್ಗೆ ಒಂದು ಅರ್ಧ ಗಂಟೆ ತಾಸಾದ್ರೂ ಸಿಕ್ಕಿರ್ಬೋದು ಅವರೊಟ್ಟಿಗೆ, ಬಟ್ ನಾವು ಅವ್ರ ಸೇವೆ ಮಾಡೋದು ತುಂಬಾನೇ ಖುಷಿಯಾಗಿದೆ. ಈ ತರನೇ ಯಾವತ್ತೂ ಇರ್ಬೇಕು. ಅವ್ರು ನಮ್ ಜೊತೆ ಯಾವತ್ತೂ ನಮ್ಮನ್ನ ಕಾಪಾಡ್ತಾ ಇರ್ತಾರೆ, ನಮ್ಮ ರಕ್ಷಣೆಯಲ್ಲಿ ಇರ್ತಾರೆ. ನಾವು ಅವ್ರು ನಮ್ಮ ಊರಿಗೆ ಬಂದಾಗ ನಮ್ಮ ಕೈಲಿ ಏನಾಗ್ತದೆ, ಅಥವಾ ನಮ್ಮ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಜೊತೆ ಜನನೂ ಇದ್ದಾರೆ, ಊರ್ನವ್ರಾಗಿರ್ಬೋದು, ಎಲ್ಲರೂ ಸೇರಿ ಅವ್ರಿಗೊಂದು ಸ್ವಾಗತ ಮಾಡಿ ಒಂದು ಸೇವೆ ಮಾಡಿದ್ವಿ. ದೂರದಿಂದನೇ ನೋಡುದಲ್ವಾ, ಇಷ್ಟು ಹತ್ರದಿಂದ ನೋಡು ಅವ್ರದ್ದೊಂದು ಸೇವೆ ಮಾಡ್ಲಿಕ್ಕೆ ಸಿಕ್ಕಿದಲ್ಲ, ಅದೇ ನಮ್ ಭಾಗ್ಯ ಅಂತ ತಿಳ್ಕೊಂಡು. ಇವತ್ತು ಮಳೆನೂ ಬಂದಿದೆ ನೋಡಿ ಅಲ್ವಾ? ಇಷ್ಟ ದಿನ ಎಲ್ಲರೂ ಹೇಳ್ತಿದ್ವಿ ಎಷ್ಟು ಸೆಕೆ ಆಗ್ತಾ ಇದೆ, ನೀರಿಲ್ಲ. ಸೊ ಮಳೆನೂ ಬಂದಿದೆ, ಶುಭ ಲಕ್ಷಣನೇ ಇರ್ಬೋದು. ಸೊ ಅದೊಂದು ಹೌದು, ಅವರೇ ನನ್ಗೀಗ ಅವ್ರು ಹೇಳ್ತಾ ಇದ್ರು, ನಾವು ಅವ್ರಿಗೆ ಹುಡುಕ್ತಾ ಇದ್ರು ಯಾರು ಕನ್ನಡದಲ್ಲಿ ಮಾತಾಡ್ಲಿಕ್ಕೆ ಅಂತ ಹೇಳಿ. ಬಟ್ ಅವರೆಲ್ಲರೂ ನಮ್ಮವರು ಅಂತ ಏನ್ ಭಾವನೆ ಇದೆಲ್ಲ ನಮ್ಮಲ್ಲಿ, we are all Indians ಅನ್ನೋ ಒಂದು ಭಾವನೆ ಇದೆಲ್ಲ, ಅದು ಸ್ಟ್ರಾಂಗ್ ಅದು. ಯಾಕಂದ್ರೆ ಅವ್ರು ಹೇಳ್ದಂಗೆ ಎಲ್ಲರೂ ಬೇರೆ ಬೇರೆ ಸ್ಟೇಟ್ನವರಾಗಿರ್ಬೋದು, ಬೇರೆ ಬೇರೆ ಡಿಸ್ಟಿಕ್ನವರಲ್ಲ, ಸ್ಟೇಟ್ನವ್ರು ಇದ್ದಾರೆ. ಅವರೆಲ್ಲರೂ ಇಲ್ಲಿ ಬಂದು ನಮ್ಮ ಇಲ್ಲಿ ಸೈಕಲ್ ಅಲ್ಲಿ ಹೋಗ್ತಿರ್ಬೇಕು, ಅವ್ರು ಎಲ್ಲದನ್ನೂ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಇಲ್ಲಿ ಎಕ್ಸ್ಪೀರಿಯನ್ಸ್ ಏನ್ ತಕೊಂಡ್ ಹೋಗ್ತಾರಲ್ಲ, ಅದು ತುಂಬಾನೇ ಖುಷಿಯಾಗಿದೆ.
ಸಚಿವರು ಆಲ್ರೆಡಿ ಅವರನ್ನ ಬೆಳಗ್ಗೆ ಮೀಟ್ ಆಗಿದ್ದಾರೆ ಅಂಕೋಲಾದಲ್ಲಿ. ಯಾಕಂದ್ರೆ ಅವ್ರದ್ದು ಆಲ್ರೆಡಿ ಮೀಟಿಂಗ್ ಫಿಕ್ಸ್ ಆಗಿತ್ತು. ನಾಳೆ ಪರಮೇಶ್ವರ್ ಅವರು ಬರ್ತಿದ್ದಾರೆ, ನಮ್ಮ ಹೋಮ್ ಮಿನಿಸ್ಟರ್ ಅವರು. ಸೊ ಹಾಗಾಗಿ ಸ್ವಲ್ಪ ಬಿಸಿ ಇದ್ರು. ಆದ್ರೆ ಅವರು ಮೀಟ್ ಮಾಡಿ ಅವ್ರಿಗೇನ್ ಗೌರವ ಕೊಡ್ಬೇಕು ಅದನ್ನ ನಾವು ಕೊಟ್ಟಿದ್ದೇವೆ. ಅವ್ರ ಅನುಪಸ್ಥಿತಿಯಲ್ಲಿ ನಾವೆಲ್ಲರೂ ಸೇರಿ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದವರು, ನಮ್ಮ ಊರಿನವರು, ಎಲ್ಲ ಮುಖಂಡರಾಗಿರ್ಬೋದು, ಎಲ್ಲ ಊರಿನವರು ಬಂದಿದ್ರು. ಇದು ನಮ್ಮ ಕಾರ್ಯಕರ್ತರು ಅಷ್ಟಕ್ಕೆ ಸೀಮಿತವಾದಂತದ್ದಲ್ಲ, ದೇಶ ಅನ್ನೋದು ಭಾರಿ ಇಂಪಾರ್ಟೆಂಟ್ ಅಲ್ವಾ? ಎಲ್ಲರೂ ಸೇರಿ ನಾವು ಮಾಡಿದ್ವಿ.
ಕಾರ್ಯಕ್ರಮದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ಸರ್ಕಾರದ ಅಧಿಕಾರಿಗಳು, ನಾಗರಿಕರು ಸೇರಿ ಹಲವಾರು ಮಂದಿ ಭಾಗವಹಿಸಿ CISF ಯೋಧರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ Deputy Commandant Rajendra Prasad Pathak, Assistant Commandant Durgesh Kalal, Deputy Commandant Vibhu Singh, Group Commandant Anup Sinha ಸೇರಿದಂತೆ CISF ಅಧಿಕಾರಿಗಳು ಈ ಜಾಥಾಕ್ಕೆ ಸ್ಪಂದಿಸಿದರು. ಜಿಲ್ಲೆಯಾದ್ಯಂತ ಈ ಸೈಕ್ಲೋಥಾನ್ ಜಾಥಾವನ್ನು ಸ್ವಾಗತಿಸಲು ಸಾರ್ವಜನಿಕರು ಉತ್ಸಾಹದಿಂದ ಭಾಗವಹಿಸಿದ್ದು, ದೇಶದ ಕರಾವಳಿ ಪ್ರದೇಶಗಳ ಸುರಕ್ಷತೆಯ ಬಗ್ಗೆ ಜಾಗೃತಿ ಮೂಡಿಸುವ ಈ ಪ್ರಯತ್ನಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. Karavali Samachara news bureau.
अंदर थोड़ा सर, आप यहाँ सकते हो।
ಒಂದು ರೀಲ್ಸ್ ಮಾಡ್ಕೊಂಡಿದ್ಯಾ?
ಇದು ರಿಜಿಸ್ಟರ್ ಮಾಡ್ತಾನೆ, ಏನು ತೊಂದರೆ ಇಲ್ಲ. One more.
ಈಗ ಆನಲ್ಲಿ.